ರಜೆಗೆ ತವರೂರಿಗೆ ಆಗಮಿಸಿದ ಸೈನಿಕರಿಗೆ ಯುದ್ಧಕ್ಕೆ ಕರೆ. ಇಂಡಿಯನ್ ಆರ್ಮಿ ಕರೆ ಹೊರಟ ಸೈನಿಕರು. ಗ್ರಾಮಸ್ಥರ ಉತ್ಸಾಹ, ಯುದ್ಧ ಗೆದ್ದು ಬನ್ನಿ ಹಾರೈಕೆ. ಭಾವುಕರಾದ ತಾಯಂದಿರು, ದೇಶ ಸೇವೆಗೆ ಮಗನ ಜೀವ ಮುಡಿಪಾಗಿಟ್ಟ ಮಹಾತಾಯಂದಿರು. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಸೈನಿಕರು ಜಮ್ಮು ಕಾಶ್ಮೀರದಲ್ಲಿ ಸೇವೆಯಲ್ಲಿ ನಿರತರಿದ್ದ ಹಳಿಯಾಳ ತಾಲೂಕಿನ ಅನೇಕ ಹಳ್ಳಿಗಳ ಸೈನಿಕರು ರಜೆಗೆ ತವರೂರಿಗೆ ಆಗಮಿಸಿದರು ಎನ್ನಲಾಗಿದೆ. ಇಂಡಿಯಾ ಪಾಕಿಸ್ತಾನ್ ಸಿಂಧೂರು ಆಪರೇಷನ್ ಮೂಲಕ ಯುದ್ಧದ ಸಂಭವನೀಯತೆಯನ್ನು ಮನಗಂಡು ಸೈನ್ಯದ ಕರೆಗೆ ಜೀವದ ಹಂಗನ್ನು ತೊರೆದು ವಾಪಸ್ ಯುದ್ಧಕ್ಕೆ ಹೋಗಲು ಸಿದ್ಧರಾಗಿದ್ದಾರೆ. ಹಳಿಯಾಳ ತಾಲೂಕಿನ ಮಂಗಳವಾಡ ಗ್ರಾಮದ ಮಹೇಶ್ ಘೋಟ್ನೇಕರ್ ಇವರು ಮೂವತ್ತು ವರ್ಷದಿಂದ ಸೇವೆಯಲ್ಲಿ ನಿರತರಿದ್ದಾರೆ ಹಾಗೂ ಸಾತ್ನಳ್ಳಿ ಗ್ರಾಮದ ನಾಗರಾಜ್ ಕುಟ್ರೆ ಇವರು ಹದಿನಾಲ್ಕು ವರ್ಷದಿಂದ ಸೇವೆಯಲ್ಲಿ ನಿರತರಿದ್ದಾರೆ ಹಾಗೂ ಒಂದೇ ಕುಟುಂಬದ ಸಹೋದರರಾದ ವಿನಾಯಕ್ ಮುಕುಂದ್ ನಾವಲಗಿ ಹಾಗೂ ಸಾಗರ್ ನಾವಲಗಿ ಇವರು ತೆರಗಾವದ ನಿವಾಸಿಯಾದ ಇವರು ಹತ್ತು ವರ್ಷದಿಂದ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇವರಿಗೆ ತಾವು ಸೇವೆಯಲ್ಲಿ ನಿರತರಿದ್ದ ಹೆಡ್ ಕ್ವಾರ್ಟರ್ಸಿಂದ ಕರೆ ಬಂದ ತಕ್ಷಣ ಭಾರತಾಂಬೆಯ ಮಡಿಲಿಗೆ ಯುದ್ಧಕ್ಕೆ ಹೋಗಲು ಸಿದ್ಧರಾಗಿದ್ದಾರೆ. ಇವರಿಗೆ ಹಳಿಯಾಳ ತಾಲೂಕಿನ ಮಾಜಿ ಸೈನಿಕರ ಸಂಘದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಿ ಅವರ ಆತ್ಮಸ್ಥಿರತೆಗೆ ಧೈರ್ಯ ತುಂಬಿಸಿ ಯುದ್ಧಕ್ಕೆ ಕಳುಹಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹಳಿಯಾಳ ತಾಲೂಕಿನ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ವಿಠಲ್ ಜುಂಜ್ವಾಡ್ಕರ್ ಹಾಗೂ ಸದಸ್ಯರಾದ ವಿಜಯ್ ಪಾಟೀಲ್, ಸುರೇಶ್ ಪಟ್ಟೇಕರ್, ಶ್ರೀಧರ್ ಬನೋಸಿ, ನಾರಾಯಣ್ ಚೋಪ್ಡಿ, ತಾನಾಜಿ, ಚಂದ್ರಶೇಖರ್, ಮಾರುತಿ, ಉಮೇಶ್, ಮಾರುತಿ, ಸುರೇಶ್, ರಾಮಚಂದ್ರ, ರೇಷ್ಮಾ, ಸವಿತಾ, ರಾಜೇಂದ್ರ ಹಾಗೂ ಸೈನಿಕರ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.